ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡೋಣ ಅಂತ ಬಂದು ಕೂತಿದ್ದೀನಿ. ಇನ್ನೇನು ಮಾತು ಪ್ರಾರಂಭ ಮಾಡಬೇಕು. ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಕ್ರಯ ಒಪ್ಪಂದವನ್ನು ಅಡ್ವಾನ್ಸ್ ಹಣ ಇಲ್ಲದೆ ಅಥವಾ ಹಣವನ್ನೇ ಕೊಡದೆ ಮಾಡ್ಕೋಬೋದೆ, ಮತ್ತು ಆ ರೀತಿ ಮಾಡ್ಕೊಂಡಂಥ ಅಗ್ರಿಮೆಂಟನ್ನು ಕಾನೂನು ಪ್ರಕಾರ ಜಾರಿಗೆ ತರಬಹುದೇ, ಚಲಾಯಿಸ್ಬೋದೇ ಯಾರಾದರೂ ಪಾರ್ಟಿಗಳು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಬೇರೆ ಬೇರೆ ಕಾರಣಕ್ಕೆ ಚರ ಮತ್ತು ಸ್ಥಿರ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನಾವು ಅಗ್ರಿಮೆಂಟ್ ಮಾಡ್ಕೊಳ್ತೀವಿ. ಮುಖ್ಯವಾಗಿ ನಡೀತಕ್ಕಂಥದ್ದು ಕ್ರಯ ಒಪ್ಪಂದ. ಯಾವುದೋ ಒಂದು ಆಸ್ತಿನ ಕೊಂಡ್ಕೊಳ್ತೀವಿ ಅನ್ನೋ ಕಾರಣಕ್ಕೆ ಒಂದು ಒಪ್ಪಂದ ಮಾಡ್ಕೊಳ್ತೀವಿ, ಹೌದಾ? ಒಪ್ಪಂದ ಮಾಡ್ಕೊಳ್ಳೋಕೆ ಏನು ಮಾಡಬೇಕಾಗತ್ತೆ? ಒಬ್ಬರು ಕೊಡೋರು, ಒಬ್ಬರು ತಗೊಳ್ಳೋರು, ಅಥವಾ ಒಬ್ರಿಗಿಂತ ಹೆಚ್ಚು ಕೊಡೋರು, ಒಬ್ರಿಗಿಂತ ಹೆಚ್ಚು ತಗೊಳ್ಳೋರು ಇರ್ತೀರ, ಆಯಿತಾ? ಹಣ ಎಷ್ಟು ಅಂತ ನಿಗದಿ ಮಾಡ್ಕೊಳ್ತೀರಾ. ಆ ಹಣದ ಪೈಕಿ ಒಂದಿಷ್ಟನ್ನು ಅಡ್ವಾನ್ಸಾಗಿ ಕೊಡ್ತೀರಾ, ಎಷ್ಟೋ ಪರ್ಸೆಂಟು, 5, 10, 25, 30 ಎಷ್ಟೋ ಕೊಡ್ತೀರಾ. ಬಾಕಿ ಸ್ವಲ್ಪ ಉಳಿಸ್ಕೊಂಡಿರ್ತೀರ. ಉಳಿಸ್ಕೊಂಡು ಇಷ್ಟು ದಿನದೊಳಗೆ ಇಂಥ ಷರತ್ತಿಗೊಳಪಟ್ಟು ನೀವು ಕ್ರಯಪತ್ರ ಮಾಡಿಕೊಡ್ಬೇಕು ಅಂತ ಬರ್ಕೊಂಡಿರ್ತೀರ, ಕರೆಕ್ಟಾ? ಆ ಒಂದು ನಿಗದಿತ ಸಮಯದಲ್ಲಿ, ಒಪ್ಪಿಕೊಂಡ ಸಮಯದಲ್ಲಿ ಯಾರೇ ಪಾರ್ಟಿಗಳು, ಗೊತ್ತಾಯ್ತಾ, ತಾವು ಒಪ್ಪಿಕೊಂಡದ್ದನ್ನು ಜಾರಿಗೆ ತರೋಕ್ಕೆ ಹಿಂದೇಟು ಹಾಕಿದರೆ ಯಾರು ನೊಂದವರು ಇರ್ತೀರೋ ಅವರು, ಅಂದರೆ ಅಗ್ರೀವ್ಡ್ ಪಾರ್ಟಿ ಅಂತ ಹೇಳ್ತೀವಿ, ಅವರು ಕೋರ್ಟಿಗೆ ಹೋಗ್ಬೋದು. ಈ ಒಪ್ಪಂದವನ್ನು ಅನುಷ್ಠಾನಕ್ಕೆ ತರೋ ಥರ ಒಂದು ಜಡ್ಮೆಂಟ್ ಕೊಡಿ, ನನಗೆ ಕ್ರಯಪತ್ರ ಮಾಡಿಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಅಥವಾ ಕ್ರಯಪತ್ರ ಮಾಡಿಸ್ಕೊಳ್ಳೋಕೆ ಮುಂದೆ ಬರ್ತಾ ಇಲ್ಲ, ಅವ್ರು ಕ್ರಯಪತ್ರ ಮಾಡಿಸ್ಕೊಳ್ಳೋ ಥರ ಒಂದು ಆರ್ಡರ್ ಮಾಡಿ, ಜಡ್ಮೆಂಟ್ ಕೊಡಿ ಅಂತ ಹೋಗ್ಬೋದು ಯಾರು ಮಾರಕ್ಕೆ ಹೊರಟಿರೋರು. ಈ ಥರ ಪ್ರಸಂಗ. ಆದರೆ ನನ್ನ ಮುಂದಿರ್ತಕ್ಕಂಥ ಒಂದು ಪ್ರಶ್ನೆ ಇವತ್ತು ಅಂದರೆ, ಈಗ ನಿಮಗೆ ಕಾನೂನು ಗೊತ್ತಿದೆ, ಯಾವುದೇ ಅಗ್ರಿಮೆಂಟ್ ಮಾಡಿಕೊಂಡ್ರೆ ಅದರಲ್ಲಿ ಸಂಭಾವನೆ ಕನ್ಸಿಡ್ರೇಷನ್ ಕೊಡದೇ ಹೋದರೆ ಸ್ವಲ್ಪನಾದರೂ ಅದು ಅಗ್ರಿಮೆಂಟ್ ಅಲ್ಲ ಕಾನೂನು ದೃಷ್ಟಿಯಲ್ಲಿ. ಆದರೆ ಯಾವುದೇ ಸಂದರ್ಭದಲ್ಲಿ ನಾವು ಈ ಥರ ಒಪ್ಪಂದಗಳನ್ನು ಮಾಡಿಕೊಂಡಾಗ ಈ ಹಣ ಕೊಡದೆ ಒಪ್ಪಂದ ಮಾಡ್ಕೋಬೋದಾ? ಸ್ವಲ್ಪವೂ ಹಣ ಕೊಡದೆ, ಅಡ್ವಾನ್ಸ್ ಹಣವನ್ನೇ ಕೊಡದೆ ಅಗ್ರಿಮೆಂಟ್ ಮಾಡ್ಕೋಬೋದೇ? ಆ ರೀತಿ ಅಡ್ವಾನ್ಸ್ ಹಣ ಕೊಡದೇ ಇರತಕ್ಕಂಥ ಒಂದು ಅಗ್ರಿಮೆಂಟನ್ನು ಜಾರಿಗೆ ತರ್ಬೋದೇ ಅಂತಕ್ಕಂಥದ್ದೇ ಪ್ರಶ್ನೆ. ಇದಕ್ಕೆ ಉತ್ತರ ಹೌದು, ಆಗತ್ತೆ, ಅವಕಾಶ ಇದೆ, ತರ್ಬೋದು ತಾವು. ಯಾವುದೇ ಒಂದು ಸಂದರ್ಭದಲ್ಲಿ ನೀವು ಹಣ ಇಲ್ಲದೆ ಇದೆ ಅಗ್ರಿಮೆಂಟ್ ಮಾಡ್ಕೋಬೋದು. ಅಗ್ರಿಮೆಂಟ್ ಹಣ ಇಲ್ಲದೆ ಒಂದು ಮಾಡ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಜಾರಿಗೆ ತರದೇ ಇರೋಕ್ಕಾಗಲ್ಲ. ಅದಕ್ಕೊಂದು ನಿಯಮ ಇದೆ. ಏನಂದರೆ, ಕಾನೂನು ಏನು ಹೇಳುತ್ತೆ? ಈ ಸೆಕ್ಷನ್ 25(1) ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ಏನು ಹೇಳುತ್ತೆ, ಭಾರತೀಯ ಇದು ಒಪ್ಪಂದ ಕಾಯ್ದೆ ಏನು ಹೇಳುತ್ತೆ ಅಂದರೆ, ನೀವು ಅಗ್ರಿಮೆಂಟ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಸಂಭಾವನೆ ಕನ್ಸಿಡ್ರೇಷನ್ ಹಣ ಕೊಡಲೇಬೇಕು, ಎಷ್ಟಾದರೂ ಕೂಡ ಕೊಡಬೇಕು. ಕೊಡದೇ ಹೋದರೆ ಕಾನೂನು ಪ್ರಕಾರ ಸಿಂಧು ಅಲ್ಲ ಅದು. ಆದರೆ ನೀವು ಒಪ್ಪಂದವನ್ನು ಬರವಣಿಗೆಯಲ್ಲಿ ಮಾಡಿಕೊಂಡು ಯಾವುದೇ ಅಡ್ವಾನ್ಸ್ ಹಣ ಕೊಡದೇ ಇದ್ದರೂ ಅದನ್ನು ರಿಜಿಸ್ಟರ್ ಮಾಡಿಸಿದರೆ ಅದು ಸಿಂಧು ಆಗತ್ತೆ ಅನ್ನುವಂಥ ಒಂದು ಮಾತನ್ನು ಈ ಕಾನೂನು, ಈ ಕಾಯ್ದೆಯ ಒಂದು ಈ ಪ್ರಾವಿಷನ್ ಆಫ್ ಲಾ ಹೇಳುತ್ತೆ. ಅದರ ಅರ್ಥ ಏನಂದರೆ, ನೀವು ಅಡ್ವಾನ್ಸ್ ಕೊಡದೇ ಇದ್ರೂ ಪರವಾಗಿಲ್ಲ, ಸ್ವಾಧೀನ ಕೊಡಲಿ ಕೊಡದೆ ಹೋಗಲಿ, ಗೊತ್ತಾಯ್ತಾ? ಯಾವುದೇ ಚರ ಸ್ಥಿರ ಯಾವುದೇ ಇರ್ಬೋದು, ಅಡ್ವಾನ್ಸ್ ಕೊಡದೇ ಇದ್ದರೂ ಕೂಡ ಪರವಾಗಿಲ್ಲ. ಆದರೆ ಆ ಅಗ್ರಿಮೆಂಟ್ ರಿಜಿಸ್ಟ್ರ್ ಮಾಡಿಸಿದರೆ ಆ ಅಗ್ರಿಮೆಂಟನ್ನು ಕೊಳ್ಳೋರಾಗಲಿ ಮತ್ತು ಮಾರೋರಾಗಲಿ ಯಾರಾದರೂ ಕೂಡ ಚಲಾಯಿಸ್ಬೋದು ಕಾನೂನು ಪ್ರಕಾರ. ಅವ್ರಿಗೆ ಕಾನೂನು ಪ್ರಕಾರ ರಕ್ಷಣೆ ಇದೆ. ಯಾಕೆ ಇದನ್ನು ರಿಜಿಸ್ಟ್ರೇಷನ್ ಕಡ್ಡಾಯ ಮಾಡಿದ್ದಾರೆ ಅಡ್ವಾನ್ಸ್ ಕೊಡದೇ ಇದ್ದರು ಅಂದರೆ, ಈಗ ನೀವು ಒಪ್ಕೊಂಬಿಟ್ಟಿರ್ತೀರ, ಯಾವುದೋ ಒಂದನ್ನು ಮಾರ್ತೀರಾ ಅಂತ ಒಬ್ಬರು ಒಪ್ಪಿರ್ತೀರ, ಇನ್ನೊಬ್ರು ಕೊಳ್ತೀನಿ ಅಂತ ಒಪ್ಪಿರ್ತೀರ, ಹಣ ಕೊಟ್ಟಿರಲ್ಲ, ಎಷ್ಟೋ ಹಣ ಕೊಡ್ತೀವಿ, ಎಷ್ಟೋ ದಿವಸದಲ್ಲಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಒಂದು ವೇಳೆ ಯಾರಾದ್ರು ತಪ್ಪಿಟ್ರೆ ನೀವು ರಿಜಿಸ್ಟರ್ ಮಾಡದೇ ಇರ್ತಕ್ಕಂಥ ಒಂದು ಪತ್ರದಲ್ಲಿ ಬರ್ಕೊಂಡಿದ್ರೆ ಅದನ್ನು ಜಾರಿಗೆ ತರೋದು ಇಲ್ಲ, ಬರಲ್ಲ. ಯಾಕಂದರೆ ಕಾನೂನು ಹೇಳುತ್ತೆ ಸಂಭಾವನೆ, ಕನ್ಸಿಡರೇಷನ್ನು, ಅದ್ರ ಬೆಲೆಯ ಒಂದು ಭಾಗವನ್ನು ಅದ್ರ ಕೊಟ್ಟಿರಬೇಕು ಅಂತ ಹೇಳುತ್ತೆ. ಬೆಲೆ ಕೊಡದೇ ಇದ್ದಾಗ ನಿಮ್ಗೊಂದು ರಕ್ಷಣೆ ಬೇಕಾಗುತ್ತೆ ಚಲಾಯಿಸೋದಕ್ಕೆ. ಯಾರು ಹಣ ಕೊಟ್ಟಿರ್ತಾರೋ ಅವರಿಗೆ, ಯಾರು ಹಣ ಕೊಟ್ಟಿಲ್ಲ ಮಾಡ್ಕೊಂಡಿರ್ತಾರೆ ಕೊಡ್ತೀನಿ ಅಂತ ಹೇಳಿ, ಮತ್ತು ಯಾರು ಮಾರ್ತೀನಿ ಅಂತ ಹೇಳಿರ್ತಾರೆ, ಇಬ್ಬರಿಗೂ ಒಂದು ಬದ್ಧತೆ ಬೇಕು. ಒಂದು ವೇಳೆ ಅವ್ರು ತಪ್ಪಿದರೆ ಅವ್ರು ಕೆಲಸ ಮಾಡೋ ಥರ ಮತ್ತು ಅವರು ಆ ಒಂದು ಅಗ್ರಿಮೆಂಟ್ ಪ್ರಕಾರ ನಡ್ಕೊಳ್ಳೋ ಥರ ಮಾಡಬೇಕು. ಅದಕ್ಕೇನು ಹೇಳುತ್ತೆ, ಅದಕ್ಕೆ ಕಾನೂನು ಏನು ಹೇಳಿದೆ, ನೀವು ಸಂಭಾವನೆ ಅಥವಾ ಕನ್ಸಿಡ್ರೇಷನ್ನು, ಬೆಲೆ ಅಡ್ವಾನ್ಸ್ ಕೊಡದೇ ಇದ್ರೂ ಪರವಾಗಿಲ್ಲ, ನಯಾ ಪೈಸಾ ಕೊಡದೇ ಇದ್ರೂ ಪರವಾಗಿಲ್ಲ, ಆದರೆ ಆ ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡಿಸಿದ್ರೆ ನೀವು ಜಾರಿಗೆ ತರಬಹುದು. ರಿಜಿಸ್ಟರ್ ಮಾಡಿಸ್ದಲ್ಲೇ ಇದ್ದರೆ ಅಡ್ವಾನ್ಸ್ ಕೊಡೋದವ್ರು ತಪ್ಪಾಗುತ್ತೆ, ಯಾಕಂದರೆ ಕಾನೂನು ವಿರೋಧ. ಆದರೆ ರಿಜಿಸ್ಟರ್ ಮಾಡಿಕೊಂಡ್ರೆ ನೀವು ಜಾರಿಗೆ ತರ್ಬೋದು. ಈ ಥರ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ನೀವು ಯಾವುದನ್ನೇ ರಿಜಿಸ್ಟರ್ ಮಾಡಿಕೊಂಡ್ರೆ ಅದು ಜಾರಿಗೆ ಬರುತ್ತೆ. ಇದೊಂದು ವಿಷಯ ಗೊತ್ತಾಯ್ತಾ? ಇದನ್ನು ನೀವು ತಿಳಿಸ್ಬೇಕು, ಬಹಳ ಮುಖ್ಯವಾದ ವಿಚಾರ. ಅಡ್ವಾನ್ಸ್ ಇಲ್ಲದೆ ನಾವು ಅಗ್ರಿಮೆಂಟೇ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥ ಅಭಿಪ್ರಾಯವನ್ನು ಯಾರಾದರೂ ಹೊಂದಿದ್ದರೆ ತೆಗೆದುಬಿಡಿ. ಅಡ್ವಾನ್ಸ್ ಇಲ್ಲದೆ ಮಾಡ್ಕೋಬೋದು, ಆದರೆ ನೀವು ಮಾಡಿಕೊಳ್ಳುವಂಥ ಒಂದು ಅಗ್ರಿಮೆಂಟನ್ನು, ಯಾವುದೇ ರೀತಿಯ ಅಗ್ರಿಮೆಂಟನ್ನು ಅದು ಜಾರಿಗೆ ಬರಬೇಕಾದ್ರೆ ಕಾನೂನು ಪ್ರಕಾರ ಅದನ್ನ ಚಲಾವಣೆ ಮಾಡೋಕ್ಕಾಗ, ಅಂದರೆ ಎನ್ಫೋರ್ಸಬಿಲಿಟಿ ಬರುತ್ತೆ, ಬರಬೇಕಾದ್ರೆ ಅಂತ ಹೇಳ್ತೀವಿ ನಾವು. ಅಂದರೆ to enforce it according to law, ಅಂದರೆ ಕಾನೂನು ಪ್ರಕಾರ ಅದನ್ನು ಚಲಾವಣೆಗೆ ತರೋದಕ್ಕೆ ಕಾನೂನು ಪ್ರಕಾರ ಒಂದು ವೇಳೆ ಯಾವುದೇ ವ್ಯಕ್ತಿ ಇಬ್ಬರಲ್ಲಿ ಒಬ್ಬರು, ಮೊದಲ ಪಾರ್ಟಿ ಅಥವಾ ಎರಡು ಪಾರ್ಟಿ ತಪ್ಪಿದರೆ ಒಬ್ಬರ ವಿರುದ್ಧ ಇನ್ನೊಬ್ಬರು ದಾವಾ ಹಾಕಿ ಅದನ್ನು ತಮ್ಮ ಪರವಾಗಿ ತೀರ್ಪನ್ನು ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡಿದರೆ ಅಡ್ವಾನ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಅಡ್ವಾನ್ಸ್ ಕೊಡದೆ ತಾವು ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡಿಕೊಂಡು ಈ ಒಂದು ಅಗ್ರಿಮೆಂಟಲ್ಲಿ ಸಿಗ್ಬೋದಂಥ ಎಲ್ಲ ಲಾಭಗಳನ್ನು ಪಡಿಬೋದು. ಕಾನೂನು ಪ್ರಕಾರ ಯಾರಾದರೂ ತಪ್ಪಿದರೆ ಕಾನೂನು ಪ್ರಕಾರ ವಿರುದ್ಧ ಕಾನೂನು ಕ್ರಮ ತಗೋಬೋದು ಅನ್ನೋ ಮಾತನ್ನು ನಿಮ್ಗೆ ಹೇಳ್ತಾ ಇವತ್ತು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.